ಕಣ್ಣ ಮುಂದೆಯೇ ಅಕ್ರಮ ನಡೆಯುತ್ತಿದ್ದರೂ ಕಾಣದಂತೆ ಜಾಣಮೌನ ವಹಿಸಿದೆ. ನೀವು ಏನೇ ಮಾಡಿ, ಆಸ್ತಿಯನ್ನು ಒತ್ತುವರಿ ಮಾಡಿ, ಉದ್ಯಾನವನಗಳನ್ನು ವಾಹನಗಳ ಪಾರ್ಕಿಂಗ್ ಸ್ಥಳ ಮಾಡಿಕೊಳ್ಳಿ, ನಮಗೂ ಅದಕ್ಕೂ ಸಂಬಂಧವಿಲ್ಲ ಎಂಬಂತೆ ವರ್ತಿಸುತ್ತಿದೆ. ಹೌದು, ಮೇಲಿನ ಎಲ್ಲಾ ವಾಕ್ಯಗಳು ಮಂಡ್ಯ ನಗರಸಭೆ ವಿಚಾರದಲ್ಲಿ ಸತ್ಯವಾಗಿದೆ. ಯಾಕಂದ್ರೆ ನಗರಸಭೆ ಎದುರಿರುವ ಮಹಾತ್ಮ ಗಾಂಧಿ ಉದ್ಯಾನವನ ಇಂದು ಕಾರ್, ಬೈಕ್ಗಳ ನಿಲ್ದಾಣವಾಗಿದೆ. ಕಣ್ಣ ಮುಂದೆಯೇ ಅವೈಜ್ಞಾನಿಕವಾಗಿ, ಕಾನೂನು ಬಾಹಿರವಾಗಿ ವಾಹನ ಮಾಲೀಕರು ವಾಹನಗಳನ್ನು ಉದ್ಯಾನವನದ ಒಳಗೆ ನಿಲ್ಲಿಸುತ್ತಿದ್ದರೂ ಕಣ್ಣು ಮುಚ್ಚಿ ಕುಳಿತಿದೆ ನಗರಸಭೆ ಆಡಳಿತ. ನಗರಸಭೆ ಕಟ್ಟಡದಿಂದ ಹೊರಗೆ ನಿಂತರೆ ಸಾಕು, ಈ ಗಾಂಧಿ ಪಾರ್ಕ್ ಕಣ್ಣ ಮುಂದೆ ನಿಲ್ಲುತ್ತದೆ. ಒಂದು ಕಾಲದಲ್ಲಿ ಮಕ್ಕಳ ನೆಚ್ಚಿನ ಪಾರ್ಕ್. ಉದ್ಯಾನವನದ ಒಳಗೆ ಬರಬೇಕಾದರೆ ಶುಲ್ಕವನ್ನು ಪಾವತಿ ಮಾಡಿ ಜನರು, ಮಕ್ಕಳು ಬರುತ್ತಿದ್ದರು. ಕಾರಂಜಿ, ದೀಪದ ವ್ಯವಸ್ಥೆ ಎಲ್ಲವೂ ಸುಸಜ್ಜಿತವಾಗಿತ್ತು. ಆದರೆ ನಗರಸಭೆಯ ನಿರ್ಲಕ್ಷ್ಯದಿಂದ ಇಂದು ವಾಹನ ನಿಲುಗಡೆಯ ಸ್ಥಳವಾಗಿ ಮಾರ್ಪಟ್ಟಿದೆ. ನಗರಸಭೆಯಲ್ಲಿ ಉದ್ಯಾನವನ ನಿರ್ವಹಣೆ ಮತ್ತು ಮೇಲ್ವಿಚಾರಣೆಗಾಗಿ ಪಾರ್ಕ್ ಇನ್ಸ್ಪೆಕ್ಟರ್ ಎಂಬ ಹುದ್ದೆಯೂ ಕೂಡ ಇದೆ. ಈ ಹುದ್ದೆಗೆ ಕಾಯಂ ನೌಕರ ಇಲ್ಲದೇ ಇದ್ದರೂ ಓರ್ವ ನೌಕರನನ್ನು ಪ್ರಭಾರವಾಗಿ ನೇಮಕ ಮಾಡಲಾಗಿದೆ. ಆದರೆ ಅವರು ಮಾಡುತ್ತಿರುವುದಾದರೂ ಏನು ಎಂಬ ಪ್ರಶ್ನೆ ಎದ್ದಿದೆ. ಪ್ರತಿನಿತ್ಯ ಸುಸಜ್ಜಿತವಾದ ಉದ್ಯಾನವನದಲ್ಲಿ, ಅದರಲ್ಲೂ ನಗರಸಭೆ ಎದುರೇ ವಾಹನ ನಿಲ್ಲಿಸುತ್ತಿದ್ದಾರೆ ಎಂದರೆ ಉಳಿದ ಪಾರ್ಕ್ಗಳ ಕತೆ ಏನು ಎಂಬ ಪ್ರಶ್ನೆಯನ್ನು ನಾಗರಿಕರು ಎತ್ತಿದ್ದಾರೆ. ಒಂದು ಕಡೆ ಉದ್ಯಾನವನಗಳಲ್ಲಿ ಅನಧಿಕೃತವಾಗಿ ಕಟ್ಟಡಗಳನ್ನು ಕಟ್ಟಲಾಗುತ್ತಿದೆ. ಇದು ಪರಿಸರ ಪ್ರಿಯರ ವಿರೋಧಕ್ಕೆ ಕಾರಣವಾಗಿದೆ. ಆದರೂ ನಗರಸಭೆ ಆಡಳಿತ ಅನಧಿಕೃತ ಕಟ್ಟಡಗಳ ನಿರ್ಮಾಣಕ್ಕೆ ತಡೆ ನೀಡುವ ಇರಾದೆಗೆ ಹೋಗಿಯೇ ಇಲ್ಲ.
ಏನು ಮಂಡ್ಯ ನಗರಸಭೆ ಎದುರುಗಡೆ ಇರ್ತಕ್ಕಂಥ ಪಾರ್ಕು ಬಹಳ ಇತಿಹಾಸವುಳ್ಳ ಪಾರ್ಕು. ಏನು ಚೆಲುವಯ್ಯ ಪಾರ್ಕ್ ಆಯಿತು, ಗಾಂಧಿ ಪಾರ್ಕ್ ಆಯಿತು, ಸಿಲ್ವರ್ ಜುಬ್ಲಿ ಪಾರ್ಕ್ ಆಯಿತು, ಇನ್ನಿತರ ಎಲ್ಲ ಪಾರ್ಕ್ಗಳ ಹೆಸರುಗಳನ್ನ ಹೇಳ್ತಕ್ಕಂಥ ಮಂಡ್ಯ ನಗರಸಭೆ ನರ್ಮ್ ಯೋಜನೆ ಅಡಿಯಲ್ಲಿ ಹಲವಾರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಯೋಜನೆ ಅಡಿಯಲ್ಲಿ ಈ ಪಾರ್ಕ್ಗೆ ಉದ್ಯಾನವನವನ್ನು ಮಾಡಲಿಕ್ಕೆ ಅಂತೇಳಿ, ಪಾರ್ಕು ಸಾರ್ವಜನಿಕರ ಬಳಕೆಗೆ ಹಾಕಬೇಕು ಅಂತೇಳಿ ಸಾಕಷ್ಟು ಹಣವನ್ನು ನೀಡಿದ್ರು ಕೂಡ ಅದು ಹಣ ಎಲ್ಲೋಯ್ತು, ಜೊತೆಗೆ ಅದು ಕಾಮಗಾರಿಗಳೇನಾದೋ ಈ ತಂತಿ ಬೇಲಿಯನ್ನು ಮುರಿದಾಕಿ ಪಾರ್ಕಿಂಗ್ ಆಗುವಂಥ ವ್ಯವಸ್ಥೆಯೊಳಗೆ ಈ ಬಂದಿದೆ ಅಂದರೆ ಈ ಪಾರ್ಕ್ನ ಅಧೋಗತಿಯನ್ನು ನಗರಸಭಾ ಸದಸ್ಯರುಗಳು ಮತ್ತು ನಗರಸಭಾ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆ ಆಗ್ತಾರೆ. ಯಾಕೆಂದ್ರೆ ಇವತ್ತು ನಗರಸಭೆಯಲ್ಲಿ ಎದುರುಗಡೆ ಇರ್ತಕ್ಕಂಥ ಪಾರ್ಕ್ನ ನೀವು ರಕ್ಷಣೆ ಮಾಡೋಕ್ಕಾಗ್ಲಿಲ್ಲ ಅಂದಮೇಲೆ ಇನ್ನು ಎಲ್ಲೋ ಬೇರೆ ಬೇರೆ ಕಡೆ ಬೇರೆ ಬೇರೆ ಏರಿಯಾಗಳಲ್ಲಿ ಇರ್ತಕ್ಕಂಥ ಪಾರ್ಕ್ನ ಯಾವ ಥರ ಉದ್ಧಾರ ಮಾಡ್ತಾರೆ ಅಂತಕ್ಕಂಥದ್ದು ಸಾರ್ವಜನಿಕರು ಪ್ರಶ್ನೆ ಮಾಡಬೇಕಾದಂಥ ಪರಿಸ್ಥಿತಿಯಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಹಲವಾರು ಬಾರಿ ಪಾರ್ಕ್ಗಳ ಉದ್ಯಾನವನವನ್ನು ಉಳಿಸಿ ಪಾರ್ಕ್ನ ಬೆಳೆಸಿ ಅಂತಕ್ಕಂಥ ಯೋಜನೆಯಡಿಯಲ್ಲಿ ಹಲವಾರು ಸಾರಿ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದ್ವಿ. ಸಾ ಸುಮಾರು ವರ್ಷಗಳು ಇಲ್ಲಿ ಟೆಂಟ್ಗಳು ಹಾಕಿ ಹೋರಾಟವನ್ನು ಮಾಡೋದಾಗಿದೆ. ಅವೆಲ್ಲವೂ ಆದರೂ ಕೂಡ ಇವತ್ತು ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಈ ಪಾರ್ಕ್ ಅಧೋಗತಿಯಾಗಿದೆ. ಇದನ್ನು ಸರಿಪಡಿಸ್ಬೇಕು. ಸರಿಪಡಿಸಲಿಲ್ಲ ಅಂದರೆ ಮಂಡ್ಯ ನಗರಾದ್ಯಂತ ಇರ್ತಕ್ಕಂಥ ಎಲ್ಲ ಪಾರ್ಕ್ಗಳನ್ನ ಸರಿಪಡಿಸಿದ್ರೆ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಈ ಮೂಲಕ ನಗರಸಭೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಏನು ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ನಗರಸಭೆ ಆಯುಕ್ತರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಜಿಲ್ಲಾಡಳಿತ ಕೂಡ ಈ ಕೂಡಲೇ ಗಮನ ಹರಿಸಿ ಇದನ್ನ ಸರಿಪಡಿಸ್ಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.